ನಮಸ್ತೆ ವೀಕ್ಷಕರೇ, ನವರಾತ್ರಿಯ ಒಂಬತ್ತನೇ ದಿನದ ಸಿದ್ಧಿದಾತ್ರಿ ದೇವಿಗೆ ಅನ್ನದ ಕೇಸರಿಬಾತ್ ನೈವೇದ್ಯವನ್ನು ಮಾಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲಿಗೆ 3 ಚಮಚ ತುಪ್ಪವನ್ನು ಹಾಕಿಕೊಳ್ತೀನಿ. ತುಪ್ಪ ಕಾದ ನಂತರ 2 ಕಪ್ ಅಕ್ಕಿನ ಬೇಯಿಸಿ ಅನ್ನ ಮಾಡಿಟ್ಟುಕೊಂಡಿರೋದನ್ನು ಹಾಕಿ ತುಪ್ಪದೊಂದಿಗೆ ಸೇರಿಸ್ಕೊಳ್ತೀನಿ. 2 ಕಪ್ ಅಕ್ಕಿಗೆ 1 ಕಪ್ ಸಕ್ಕರೆಯನ್ನು ಹಾಕಿ ಮುಗಿಸ್ಕೊಳ್ತೀನಿ. ಇನ್ನು 3/4 ಕಪ್ ಸಕ್ಕರೆ ಹಾಕಿ ಮುಗಿಸ್ಕೊಳ್ತೀನಿ. ಬಣ್ಣಕ್ಕೆ ಕೇಸರಿ ಬಣ್ಣ ತಗೊಂಡಿದ್ದೀನಿ, ಇದನ್ನು ಹಾಕಿಕೊಳ್ತೀನಿ. ಇವಾಗ ಇದಕ್ಕೆ ಅರ್ಧ ಚಮಚ ಏಲಕ್ಕಿ, ತುಪ್ಪದಲ್ಲಿ ಹುರಿದುಕೊಂಡ ಗೋಡಂಬಿ, ಒಣದ್ರಾಕ್ಷಿ, ಲವಂಗವನ್ನು ಹಾಕಿ ಮುಗುಚಿಕೊಳ್ತೀನಿ. ಅನ್ನದಲ್ಲಿರುವ ನೀರಿನ ಅಂಶ ಹೋಗೋವರೆಗೆ ಮುಗುಚ್ತಾ ಇರಬೇಕು. ಇವಾಗ ಅನ್ನದಲ್ಲಿರುವ ನೀರಿನ ಅಂಶವೆಲ್ಲ ಆರಿದೆ. ತಳ ಬಿಡುವ ತನಕ ಮಗಚಿಕೊಳ್ತಾ ಇರಬೇಕು. ಇವಾಗ ತಳ ಬಿಟ್ಟಿದೆ. ನವರಾತ್ರಿಯ ನೈವೇದ್ಯಕ್ಕೆ ಅನ್ನದ ಕೇಸರಿಬಾತ್ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ಲೈಕಾನ್ಗೆ ಆಲ್ ಅಂತ ಕ್ಲಿಕ್ ಮಾಡಿ. ಮುಂಬರುವ ವಿಡಿಯೋಗಳು ನೋಟಿಫಿಕೇಷನ್ ಮುಖಾಂತರವಾಗಿ ನಿಮಗೆ ತಲುಪುತ್ತದೆ. RR cooking ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.